ಹೌದು, Direct Selling ಒಂದು M L M. ಈ ಕ್ವಶನ್ ಅನ್ನ ನನಗೆ ತುಂಬಾ ಜನ ಹೊರಗಡೆ ಫೀಲ್ಡ್ ಅಲ್ಲಿ ಕೇಳ್ತಾ ಇದ್ರು, ಸರ್ ಎಂ ಎಲ್ ಎಂ ಎಗೂ ಮತ್ತು ಡೈರೆಕ್ಟ್ ಸೆಲ್ಲಿಂಗ್ಗೂ ಡಿಫ್ರೆನ್ಸ್ ಏನು ಅಥವಾ ಎರಡು ಒಂದೇನಾ ಅಂತ. ಸೊ ಇವತ್ತು ನಾನು ಅದಕ್ಕೆ ಆನ್ಸರ್ ಕೊಡ್ಲಿಕ್ಕಿದ್ದೀನಿ. Direct selling and M L M both are same. ಯಾಕಂತ ಹೇಳಿದ್ರೆ direct selling is a part of M L M. ನೋಡಿ, Direct Selling ಅಂತ ಹೇಳಿದ್ರೆ ಏನು? ಒಂದು ಪ್ರಾಡಕ್ಟ್ ನನಗೆ ಖುಷಿ ಆಗುತ್ತೆ, ನಾನು ಇನ್ನೊಬ್ಬನಿಗೆ ಶೇರ್ ಮಾಡ್ತೀನಿ. ಪ್ರಾಡಕ್ಟ್ ಅನ್ನ ಜನಗಳಿಗೆ ಶೇರ್ ಮಾಡುವಂಥದ್ದು. Direct selling deals with product dealing and customer creation. But direct selling ನ ಸಿಸ್ಟಮ್ ಸ್ಟ್ರಕ್ಚರ್ ಆಗಿರುವಂತದ್ದು ಎಂ ಎಲ್ ಎಂ ಮೇಲೆ. ಪ್ರಾಡಕ್ಟ್ ಅನ್ನ ಡೈರೆಕ್ಟ್ಲಿ ಜನಗಳಿಗೆ ಸೆಲ್ ಮಾಡುವಂತದ್ದು ಸ್ಕ್ಯಾಮ, ಸ್ಕೀಮ? ಡೆಫಿನೆಟ್ಲಿ ಅಲ್ಲ. ಇದೊಂದು ಓಲ್ಡೆಸ್ಟ್ ಫಾರ್ಮ್ ಆಫ್ ಬಿಸ್ನೆಸ್. ನೀವೊಂದು ರೆಸ್ಟೋರೆಂಟ್ಗೆ ಹೋಗ್ತೀರಾ, ನಿಮ್ಗೆ ರೆಸ್ಟೋರೆಂಟ್ ಖುಷಿ ಆಗುತ್ತೆ, ನೀವು ನಿಮ್ಮ ಫ್ರೆಂಡಿಗೆ ಸಜೆಸ್ಟ್ ಮಾಡ್ತೀರಾ, ಅದು ಒಂದು Direct Selling. ಡಾಕ್ಟರ್ ಹತ್ರ ಹೋಗ್ತೀರಾ, ಡಾಕ್ಟರ್ ಸಪ್ಲಿಮೆಂಟ್ ಸಜೆಸ್ಟ್ ಮಾಡ್ತಾರೆ, ಅದು ಒಂದು Direct Selling. ಒಬ್ರು ಒಳ್ಳೆ ಇನ್ಫ್ಲೂಯೆನ್ಸರ್ ಇದ್ದಾರೆ, ಅವರೊಂದು ಪ್ರಾಡಕ್ಟ್ ಅನ್ನ ಸಜೆಸ್ಟ್ ಮಾಡ್ತಾರೆ, ಅದು ಕೂಡ Direct Selling. ಒಬ್ಬ ಅಡ್ವೈಸರ್ ಡೈರೆಕ್ಟ್ ಆಗಿ ಒಬ್ಬ ಕಸ್ಟಮರ್ಗೆ ಒಂದು ಪ್ರಾಡಕ್ಟ್ ನ ಬಗ್ಗೆ ಅಡ್ವೈಸ್ ಮಾಡ್ತಾನೆ, ಆ ಪ್ರಾಡಕ್ಟ್ ಅನ್ನ ಸೇಲ್ ಮಾಡ್ತಾನೆ ಅಂತ ಹೇಳಿದ್ರೆ that is direct selling. But M L M ಏನ್ ಆಡ್ ಮಾಡುತ್ತೆ ಈ ಒಂದು ಸಿಸ್ಟಮ್ ಒಳಗೆ ಅಂತ ಹೇಳಿದ್ರೆ, ನೀವು ಬರೀ ಸೇಲ್ ಮಾತ್ರ ಮಾಡಬೇಡಿ, ನೀವು ಬರೀ ಕಸ್ಟಮರ್ಸ್ ಕ್ರಿಯೇಷನ್ ಮಾತ್ರ ಮಾಡಬೇಡಿ. ಈ ಕಸ್ಟಮರ್ ಕ್ರಿಯೇಷನ್ ಅದೇ ರೀತಿ ಈ ಸೇಲ್ಸ್ ಅನ್ನ ನೀವು ನಿಮ್ಮ ಜೊತೆಗಿರುವಂತ ಒಂದಿಷ್ಟು ಡಿಸ್ಟ್ರಿಬ್ಯೂಟರ್ಸ್ ಗಳಿಗೆ ಕಳಿಸಿ ನಿಮ್ಮ ಟೀಮ್ ಅನ್ನ ಎಕ್ಸ್ಪಾಂಡ್ ಮಾಡಿ, ಅದೇ ರೀತಿ ಅದರಿಂದ ಸೇಲ್ಸ್ ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳಿ, ಅದರಿಂದಾಗಿ ನಿಮ್ಮ ಇನ್ಕಮ್ ಅನ್ನ ನೀವು ರೈಸ್ ಮಾಡ್ಕೊಳ್ಳಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ಕೊಡುತ್ತೆ. ಇದನ್ನ ನಾವು ಎಕ್ಸ್ಪ್ಲಾಯ್ಟೇಷನ್ ಅಂತ ಹೇಳೋದಾ? ಅಲ್ಲ, ಇದನ್ನ ನಾವು ಎಂಟರ್ಪ್ರಿನರ್ಶಿಪ್ ವಿತ್ ಮೆಂಟರ್ಶಿಪ್ ಅಂತ ಹೇಳ್ತೀವಿ. ಒಂದು ಒಳ್ಳೆ ಎಂ ಎಲ್ ಎಂ ಯಾವ್ದ್ರ ಮೇಲೆ ಫೋಕಸ್ ಮಾಡುತ್ತೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಪ್ರಾಡಕ್ಟ್ ನ ಮೇಲೆ ಫೋಕಸ್ ಮಾಡುತ್ತೆ, ಕ್ವಾಲಿಟಿಯ ಮೇಲೆ ಫೋಕಸ್ ಮಾಡುತ್ತೆ, ಕಸ್ಟಮರ್ ರಿಟೆನ್ಷನ್ ಮೇಲೆ ಫೋಕಸ್ ಮಾಡುತ್ತೆ, ಎಥಿಕ್ಸ್ ಹಾಗೂ ಪರ್ಸನಲ್ ರಿಲೇಶನ್ಶಿಪ್ ನ ಮೇಲೆ ಜಾಸ್ತಿ ಫೋಕಸ್ ಮಾಡುತ್ತೆ, ಲಾಂಗ್ ಟರ್ಮ್ ರಿಲೇಶನ್ಶಿಪ್ ನ ಮೇಲೂ ಫೋಕಸ್ ಮಾಡುತ್ತೆ. ಬಟ್ ಈ ಸಿಸ್ಟಮ್ ಅಲ್ಲಿ ನಿಮಗೆ ಹಣ ಎನ್ನುವಂಥದ್ದು ಬರೀ ಜನಗಳನ್ನ ಜಾಯಿನ್ ಮಾಡೋದ್ರಿಂದ ಬರ್ತಾ ಇದೆಯಾ? ಫಸ್ಟಿಗೆ ಅಲ್ಲಿಂದ ಓಡ್ ಹೋಗಿ ನೀವು ಇನ್ನೊಂದು ಸ್ಕೀಮಿಗೆ ಸಿಕ್ಕಾಕೊಂಡಿದ್ದೀರಾ. ಬಟ್ ಹಣ ಎನ್ನುವಂಥದ್ದು ಸೇಲ್ಸ್ ನ ಮೇಲೆ ಬರ್ತಾ ಇದೆ, ಬಿಸ್ನೆಸ್ ವಾಲ್ಯೂಮ್ ನ ಮೇಲೆ ಬರ್ತಾ ಇದೆ, ಕಸ್ಟಮರ್ಸ್ ನ ಮೇಲೆ ಬರ್ತಾ ಇದೆ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನ ಮೇಲೆ ಬರ್ತಿದೆ ಅಂತ ಹೇಳಿದ್ರೆ definitely you are in the right business. Direct selling ಕೂಡ ಒಂದು ಎಂ ಎಲ್ ಎಂ ನ ಪಾರ್ಟೆ. ಆದ್ರೆ ಅಲ್ಲಿ ಬೆಸ್ಟ್ ಪ್ರಾಡಕ್ಟ್ಸ್ ಗಳು ಟ್ರಸ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಜನಗಳು ಬಂದಾಗ ಅಲ್ಲಿ ಗ್ರೋತ್ ಕ್ರಿಯೇಟ್ ಆಗುತ್ತೆ. ಲೀಡರ್ಶಿಪ್ ಲೆವೆಲ್ಗೆ ನೀವು ಬಂದಾಗ ನಿಮ್ಗೆ ಟೈಮ್ ಫ್ರೀಡಮ್ ಹಾಗೂ ಫೈನಾನ್ಷಿಯಲ್ ಫ್ರೀಡಮ್ ನಿಮ್ಮದಾಗುತ್ತೆ. ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳಿ, ನೀವು ಯಾವತ್ತೂ ಕೂಡ ಕನ್ಫ್ಯೂಸೇ ಆಗಲ್ಲ.